ಇನ್ನು ಅಲ್ಲಿ ನಾಲ್ಕು ಜನ ನಿಂತಿರ್ತಾರೆ, ಯೋ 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 ಅವ್ರದಂತ್ರ ಹೇಳಬೇಡ. ಬೇಕ್ರೆ ಕ್ಯಾ ಹೈ ಮಾಲ, ಏನೋ ಅವ್ನು ಇದಕ್ಕೇನೆ ನೀ ಹಾಕ್ತೀಯೇನ ನಾ ಹಾಕ್ಲಿ, ಇದಕ್ಕೆ ನೀ ಹಾಕ್ತೀಯ ನಾ ಹಾಕ್ಲೆ, ಅಪ್ಲಿಕೇಶನ್ ಹಿಂಗ್ ಹೊಯ್ಕಂತಾರೆ. ಏನ್ರಿ ಈ ಹುಡುಗರು ಅಂತೀನಿ ನಾನು. ನನಗೂ ಅನಸ್ತತಿ, ಯಾವ್ದೋ ಒಂದು ಹಲ್ಲ ಕಿಸಿತೈತಿ, ಯಾವ್ದೋ ನೋಡಿದ್ರೆ ಕಣ್ಣ ಹೊಡಿತೈತಿ. ಈ ಹುಡುಗರು ನನ್ ನೋಡಿದ ತಕ್ಷಣ ಹಿಂಗ್ಯಾಕ್ ಮಾಡ್ತಾವ ಅಂತ ನನಗೂ ಅನಸ್ತೈತಿ. ಹುಡುಗರು ಮಾಡಿದ್ರೆ ಹೋಗ್ಲಿ ಬಿಡ್ರಿ, ಮುದುಕರು ಹಿಂಗ್ ಕುಂತಿರ್ತೇವು. ಈಗ ಗೋರಿಗೆ ಹೋಗ್ಲಿ, ಇನ್ನೊಂದ್ ತಾಸಿಗೆ ಗೋರಿಗೆ ಹೋಗ್ಲಿ ಅನ್ನಂಗಿರ್ತಾವ. ಅವಕ್ಕೇನ ಬ್ಯಾನ್ರಿ, ನನ್ ನೋಡಿದ ತಕ್ಷಣ ನಾ ಬರ್ತಿರ್ತೇನೆ, ಶೋನ್ರಿ ಎಲ್ಲಿಗೆ ಹೊಂಟಿಯ ಅಂತ ಚಾಲ ಮಾಡ್ತಾವ. ನಾನೆಲ್ಲಿಗೆ ಹೋಗ್ಲಿ ಕಾಕ ಕಾಕ ಅನ್ನ ಬ್ಯಾಡ, ತಾತ ಅನ್ನು ಅಂತಾರ. ಕಾಕ ಅಂದ್ರೇನ್, ತಾತ ಅಂದ್ರೇನ್? ಸರಿಪ್ಪ ಆತಪ್ಪ ಯಜ್ಜ ಅಂತಾನಿ. ಯಜ್ಜ ಅಂದ್ಕೊಳ್ಳ ಚಾಲು ಮಾಡಿಬಿಡ್ತಾರ ಅವ್ರು ನನ್ನ ನೋಡಿದ ತಕ್ಷಣ. ಏನ್ರಿ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ಇಲ್ಲ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ಇಲ್ಲ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ, ನಡಿಯಲ್ಲೇ ಹಿತ್ತಲ್ದಾಗ ಹೋಗ ನಡಿ ಅಂತಾರವ್ರು. ಈ ಮುದುಕರ ಸಂಬಂಧ ಸಾಕಾಗೈತಿ, ಹುಡುಗರ ಸಂಬಂಧ ಸಾಕ್ ಸಾಕಾಗ್ಬಿಟ್ಟೈತಿ. ಅದಕ್ಕ ಮನೆ ಕುತ್ಕೊಂಡು ವಿಚಾರ ಮಾಡಕತ್ತಿದ್ದೆ ನಾನು, ಏನ್ ಮಾಡ್ಲಿ, ಇದಕ್ಕೆ ಏನಾರ ಮಾಡ್ಬೇಕಲ್ಲ ಅಂತಂದ್ ಹೇಳಿ. ಅದಕ್ಕ ನನ್ನ ತಲೆಯೊಳಗೆ ಪಟ್ನೆ ಬಂದ್ಬಿಡ್ತದ, ನಾನು ಒಂದು ಮದುವೆ ಆಗ್ಲೇಬೇಕು ಈ ವರ್ಷದಾಗ, ನಾನು ಒಂದು ಮದುವೆ ಆಗ್ಲೇಬೇಕು ಅಂತ ನನ್ನ ತಲೆಯೊಳಗೆ ವಿಚಾರ ಬಂತು. ನಾನು ಹಿಂಗ ಹುಡುಕಂತ ಹೊಂಟು, ಯಾವ ಒಲ್ಲೆನ ಅಂತವು, ಯಾಕ ಸಾಲಿ ಕಲ್ತಿಲ್ಲ, ಅದಕ್ಕೆ ನಾನು ನೋಡಿಕೊಳ್ಳಿ ಯಾವ ಒಲ್ಲೆನ ಅಂತವು. ಆದ್ರೂ ಗಟ್ಟಿ ಮನಸ್ಸು ಮಾಡಿ ನಾ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ. ನನ್ನ ಮಾಡ್ಕೊಳ್ಳೋ ಹುಡುಗ ಎಲ್ಲಿರ್ಬೇಕು? ಗಂಡ ಓ ಅನ್ನಂಗಿಲ್ಲ, ಯಾಕೆ ಹೇಳು, ಎಲ್ಲ ಮದುವೆ ಆಗಿದ್ರೆ ಕುಂತ ಕನಸುತ್ತ ಬಾಳ್ ಮಾಡಿ. ಅದಕ್ಕ ಆತ ನಾನು ಗಂಡ ಗಂಡ ಗುಡುಗುಡು ಗುಂಡ ಅಂತ ಹುಡುಕಾಡಕತ್ತೀನಿ, ಎಲ್ಲಿ ಸಿಗೋಲ್ಲ. ನಾನು ಮಾಡ್ಕೊಳ್ಳೋ ಗಂಡ ಎಲ್ಲದಾನೋ?